ಕೊಟ್ಟೂರು : ಪೊಲೀಸ್ ಅವರಣದಲ್ಲಿ ರೌಡಿ ಶೀಟರ್ ಫರೇಡ್. ರೌಡಿ ಶೀಟರ್ಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶ್ರೀ ಸಲೀಂ ಪಾಷಾ, ಹೆಚ್ಚುವರಿ ಎಸ್ಪಿ ವಿಜಯನಗರ ಮತ್ತು ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಕೂಡ್ಲಿಗಿ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಶ್ರೀ ಸಲೀಂ ಪಾಷಾ, ಹೆಚ್ಚುವರಿ ಎಸ್ಪಿ ವಿಜಯನಗರ ಮತ್ತು ಮಲ್ಲೇಶ್ ದೊಡ್ಮನಿ ಡಿವೈಎಸ್ಪಿ ಕೂಡ್ಲಿಗಿ ರವರ ನೇತೃತ್ವದಲ್ಲಿ ಕೂಡ್ಲಿಗಿ ಉಪವಿಭಾಗ ವ್ಯಾಪ್ತಿಗೆ ಬರುವ ತಂಬ್ರಳ್ಳಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಕೂಡ್ಲಿಗಿ, ಗುಡ್ಡೆಕೋಟೆ, ಕಾನಹೊಸಹಳ್ಳಿ, ಕೊಟ್ಟೂರು ಪೊಲೀಸ್ ಠಾಣೆಗಳ ರೌಡಿ ಶೀಟರ್ ಫರೇಡ್ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಲೀಂ ಬಾಷಾ, ಹೆಚ್ಚುವರಿ ಎಸ್ಪಿ ವಿಜಯನಗರ ಮತ್ತು ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿ ರವರು ನೂರ ಇಪ್ಪತ್ನಾಲ್ಕು ರೌಡಿ ಶೀಟರ್ಗಳ ಮೇಲೆ ಯಾವುದಕ್ಕೆ ಎಷ್ಟು ಕೇಸ್ಗಳು ಇದೆ ಎಂದು ವಿಚಾರಣೆ ಮಾಡಿದರು. ನಂತರ ಹಾಲಿ ರೌಡಿ ಶೀಟರ್ ಕೇಸ್ನಲ್ಲಿ ಇರುವವರಿಗೆ ಮಾತನಾಡಿ ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ C P I Venkataswamy, T C P I Vikas Lambani, C P I Pralhad Channagiri, P S I Geetanjali Shinde Kottur ಹಾಗೂ ಕೂಡ್ಲಿಗಿ ಉಪವಿಭಾಗದ ಎಲ್ಲ ಪೊಲೀಸ್ ಠಾಣೆಯ ಪಿಎಸ್ಐಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ನಾವು ಕರೆಸಿರೋ ಉದ್ದೇಶ ನಿಮಗೆ ಯಾರಿಗೂ ಇಲ್ಲಿ ಹ್ಯುಮಿಲೇಷನ್ ಮಾಡೋದಾಯ್ತು ಅಥವಾ ಅವಮರ್ಯಾದೆ ಮಾಡ್ಬ ಮಾಡ್ಬೇಕನ್ನೋ ಉದ್ದೇಶದಿಂದ ಅಲ್ಲ. ಒಂದು ನಾವು ಸ್ಪಷ್ಟ ಸಂದೇಶ ಹೇಳ್ತೀವಿ ನಿಮಗೆ. ಏನೋ ಒಂದು ಕೆಟ್ಟ ಗಳಿಗೆಯಲ್ಲಿ ಏನೋ ಒಂದು ಘಟನೆ ಆಗಿರ್ಬೋದು, ಆ ಘಟನೆ ಮೇಲೆ ಈ ದಾಖಲಾತಿಗಳು ನಿರ್ಮಾಣ ಆಗಿರ್ಬೋದು. ಅದನ್ನು ಏನಿದೆ ಮುಂದಿನ ದಿನಗಳಲ್ಲಿ ನೀವು ಸರಿದಾರಿಗೆ ಬಂದು ಯಾವುದೇ ತಪ್ಪುಗಳನ್ನು ಮಾಡಲಾರ್ದೆ, ಯಾವುದೇ ಕೇಸ್ಗಳಲ್ಲಿ ಭಾಗಿಯಾಗಲಾರ್ದೆ ನಿಮ್ಮ ಪಾಡಿಗೆ ನೀವು ಬದುಕ್ತಾ ಇದ್ರೆ ಖಂಡಿತ ಪೊಲೀಸ್ ಇಲಾಖೆ ನಿಮ್ಮ ಜೊತೆ ಇರುತ್ತೆ. ಮತ್ತು ಅಂಥ ಏನು ದಾಖಲಾತಿಗಳನ್ನಿದೆ ಅದನ್ನು ತಾತ್ಕಾಲಿಕವಾಗಿ ನಾವು ದೊಡ್ಡ ಸಾಹೇಬ್ರ ಗಮನಕ್ಕೆ ತಂದು ಅದನ್ನು ಖಂಡಿತ ಮುಕ್ತಾಯ ಮಾಡ್ತೀವಿ. ಅದು ಎರಡನೇದು, ನೀವು ಅದನ್ನೇ ಪ್ರಯತ್ನ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ರೆ ಅಂಥವರಿಗೆ ನಾವು ಖಂಡಿತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಂಥವ್ರಿಗೆ ನಾವು ಸ್ಪೇರ್ ಮಾಡಲ್ಲ. ಅವರಿಗೆ ಬೇರೆ ಬೇರೆ ನಮ್ಮಲ್ಲಿ ವಿಧಗಳಿದ್ದಾವೆ. ಗಡಿಪಾರಿಗೆ ನಾವು ಬರಿಬೋದು, ಈ ಜಿಲ್ಲೆಯಿಂದ ಯಾವ್ದಾರ ಜಿಲ್ಲೆಗೆ ಗಡಿಪಾರು ಮಾಡ್ಬೋದು, ಗುಂಡಾ ಆ್ಯಕ್ಟಲ್ಲಿನೂ ಕೂಡ ಒಳಗೆ ಹಾಕ್ಬೋದು. ಇವತ್ತು ನೀವು ನೋಡ್ತಾ ಇದ್ದೀರಿ ಮೆರೆದವ್ರ ಕತೆಗಳೆಲ್ಲ ಏನಾಗ್ತಾ ಇದೆ ಅಂತೇಳಿ. ಆಮೇಲೆ ಸಮಾಜಕ್ಕೆ ನೀವು ದಯವಿಟ್ಟು ಪೂರಕ ಆಗ್ರಿ, ಮಾರಕ ಆಗ್ಬೇಡಿ ಅಂತ ಹೇಳ್ತಾ, ಒಂದು ನೀವು ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು. ಈ ವಯಸ್ಸಲ್ಲಿ ಈ ಥರ ತಪ್ಪುಗಳನ್ನು ನೀವು ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಏನು ಬುದ್ಧಿ ಹೇಳ್ತೀರಾ? ನಾಳೆ ನಿಮಗೆ ಮಕ್ಕಳಿಗೆ ಬುದ್ಧಿ ಹೇಳಿಕ್ಕೆ ಒಂದು ನೈತಿಕತೆ ಬೇಕಲ್ಲ. ಸೊ ದಯವಿಟ್ಟು ಏನಿದೆ ಈ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾರು ಏನು ಸುಧಾರಣೆ ಆಗಿದ್ದೀರಿ, ಯಾರು ಆ ತಪ್ಪುಗಳನ್ನು ಮಾಡ್ತಾ ಇಲ್ಲ, ಖಂಡಿತ ಪೊಲೀಸ್ ಇಲಾಖೆಯಿಂದ ಅವನ್ನ ಕ್ಲೋಸ್ ಮಾಡಲಿಕ್ಕೆ ನಾವು ದೊಡ್ಡ ಸಾಹೇಬ್ರ ಗಮನಕ್ಕೆ ತಂದು ಖಂಡಿತ ಮಾಡ್ತೀವಿ. ತಪ್ಪುಗಳನ್ನು ಮಾಡಬೇಡಿ. ಮತ್ತೆ ಏನಿದೆ ಪೊಲೀಸ್ ಇಲಾಖೆಗೆ ನೀವು ಸಮಯ ಬಂದಾಗ ಸಹಕಾರ ಮಾಡ್ರಿ. ಏನಾರು ಇದ್ರೆ ಅಧಿಕಾರಿಗಳ ಮಟ್ಟದಲ್ಲಿ ನೀವು ಮಾಹಿತಿಗಳನ್ನು ಕೊಡ್ರಿ, ಅದನ್ನು ಖಂಡಿತ ನಾವು ಸ್ವೀಕಾರ ಮಾಡ್ತೀವಿ. ನಿಮ್ಮನ್ನ ಬೇರೆ ದೃಷ್ಟಿಯಿಂದ ಖಂಡಿತ ನೋಡಲ್ಲ ನಾವು. ಏನೋ ಒಂದು ತಪ್ಪಾಗಿರ್ಬೋದು, ಸೊ ಅದನ್ನೇ ನಾವು ಇಟ್ಕೊಂಡು ಏನಿದೆ ನಾವು ಮತ್ತೆ ನಿಮಗೆ ತೊಂದರೆ ಕೊಡೋ ಉದ್ದೇಶ ಇಲ್ಲ. ಬದಲಾವಣೆಗಳಾಗಿ ಸಮಾಜಕ್ಕೆ ಪೂರಕ ಆಗಿ ಅಂತ ಹೇಳ್ತಾ ಇವತ್ತು ಇಷ್ಟೊತ್ತು ನಿಮ್ಮನ್ನೆಲ್ಲ ಇಂಡಿವಿಜುವಲ್ ಆಗಿ ನಿಮ್ಮನ್ನ ನಾವು ಕರೆಸ್ಬಿಟ್ಟು ನಿಮ್ಮನ್ನೆಲ್ಲ ಪರಿಶೀಲನೆ ಮಾಡಿದ್ದೀವಿ. ಸೊ ಮುಂದೆ ನಿಮ್ಮ ನಡವಳಿಕೆ ಸುಧಾರಣೆ ಆಗಲಿ, ನಿಮ್ಮ ಮಕ್ಕಳ ಬಗ್ಗೆ ನೀವು ಕಾಳಜಿ ತಗೊಳ್ರಿ. ನಿಮ್ಮ ಆರೋಗ್ಯ ವಿಶೇಷವಾಗಿ ಬಹಳಷ್ಟು ಜನ ಅರವತ್ತು ವರ್ಷ ದಾಟಿದವರು ಕೂಡ ಇದ್ದೀರಿ, ಇನ್ನೂ ಎಷ್ಟು ವರ್ಷ ಬದುಕ್ತೀರಾ ಗೊತ್ತಿಲ್ಲ. ಇರೋಷ್ಟು ದಿನ ಅಕ್ಕಪಕ್ಕದವ್ರ ಜೊತೆ ಕುಟುಂಬದ ಜೊತೆ ಚೆನ್ನಾಗಿ ಇರಿ, ಚೆನ್ನಾಗಿ ಏನಿದೆ ಬಾಳ್ರಿ ಅಂತ ಹೇಳ್ತಾ, ಇದು ಆದ್ಮೇಲೆನೂ ಕೂಡ ನಿಮ್ದು ಏನಾದರೂ ವೈಯಕ್ತಿಕ ಸಮಸ್ಯೆಗಳಿದ್ರೆ ಏನಾದರೂ ನಮ್ಮ ಜೊತೆ ಹಂಚ್ಕೋಬೇಕಂದ್ರೆ ನೀವು ಕೂಡ್ಲಿಗಿ ಆಫೀಸಿಗೆ ಬರ್ಬೋದು, ಅಥವಾ ಇನ್ಸ್ಪೆಕ್ಟರ್ಗಳಿದ್ದಾರೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ಅವರ ಹತ್ರ ಹೋಗ್ಬೋದು, ಕೂಡ್ಲಿಗಿಯಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ಮತ್ತೆ ನಮ್ಮ ಇದರಲ್ಲಿ ಕೊಟ್ಟೂರಲ್ಲಿ ಕೂಡ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರ ಮಟ್ಟದಲ್ಲಿ ಕೂಡ ಹೋಗ್ಬೋದು, ಸ್ಟೇಷನ್ಗಳಿಗೂ ಹೋಗ್ಬೋದು. ನಿಮ್ಮ ಸಮಸ್ಯೆ ಏನಾದ್ರು ಇದ್ರೆ ಖಂಡಿತ ನಾವು ಅದಕ್ಕೆ ಸ್ಪಂದನೆ ಮಾಡ್ತೀವಿ. ಬಟ್ ಇಲಾಖೆಗೆ ಸಹಕಾರ ಮಾಡಿ ಮತ್ತು ಬದಲಾವಣೆ ಆಗಿ ಅನ್ನೋದು ನಮ್ಮ ಆಶಯ. ಅದನ್ನು ಬಿಟ್ಟರೆ ನಿಮಗೆ ಯಾರಿಗೂ ನಾವು ಅವಮರ್ಯಾದೆ ಮಾಡೋ ಉದ್ದೇಶ ಖಂಡಿತ ಇಲ್ಲ, ಇದು ನಿಮ್ಮ ಮನಸ್ಸಲ್ಲಿ ಅಂತ ಹೇಳ್ತಾ ಇವತ್ತು ನಮ್ಮ ಅಧಿಕಾರಿಗಳಿಗೆ ನೀವು ಗೌರವ ಕೊಟ್ಟು ನೀವೆಲ್ಲ ಬಂದಿದ್ದೀರಾ, ಅದಕ್ಕೂ ಕೂಡ ನಾವು ನಮ್ಮ ಇಲಾಖೆ ವತಿಯಿಂದ ನಿಮಗೆ ಧನ್ಯವಾದ ಹೇಳ್ತೀವಿ. ನೀವು ಸುಧಾರಣೆ ಆದರೆ ಫಸ್ಟ್ ಖುಷಿ ಪಡೋರೆ ನಾವುಗಳೇ, ಇದು ನಿಮ್ಮ ಮನಸ್ಸಲ್ಲಿ ಇರಲಿ ಅಂತ ಹೇಳ್ತಾ ನಾವು ಇಲ್ಲಿಗೆ ಇದನ್ನು ಮುಕ್ತಾಯ ಮಾಡ್ತೀವಿ. ನಿಮಗೇನು ಯಾವ ಯಾವ ವಾಹನದಲ್ಲಿ ಕರ್ಕೊಂಡ್ ಬಂದಿದ್ದಾರೋ, ಯಾವ ರೀತಿ ಕರ್ಕೊಂಡ್ ಬಂದಿದ್ದಾರೋ ಅದೇ ರೀತಿ ಏನಿದೆ ವಾಪಸ್ ಹೋಗಿ ಸುರಕ್ಷಿತವಾಗಿ ಮನೆ ತಲುಪಿ ಅಂತ ಹೇಳ್ತಾ ಇಲ್ಲಿಗೆ ನಾವು ಇದನ್ನು ಮುಕ್ತಾಯ ಮಾಡ್ತೀವಿ. Thank you.
ತಗಂತೀವಿ. ಆದ್ದರಿಂದ ಒಳ್ಳೆ ನಡತೆಯಲ್ಲಿ ಇರ್ರಿ. ಪೊಲೀಸು ನಮಗೆ ಇವನು ಒಳ್ಳೆಯವನಂತ ಹೇಳಿದ್ರೆ ಆ ಒಂದು ಕಡತನ ಒಂದು ಕಡೆ ತಾತ್ಕಾಲಿಕವಾಗಿ ತಡೆ ಹಿಡಿತೀವಿ, ಪೂರ್ಣ ಹೋಗಲ್ಲ, ನೀನು ಸತ್ ಮ್ಯಾಗೆ ಪೂರ್ಣ ಹೋಗೋದು. ತಾತ್ಕಾಲಿಕ ತಡೆ ಹಿಡ್ಕಂತೀವಿ, ಅವನು ಒಳ್ಳೆಯವನಿದಾನಂತ. ಸೊ ಇಲ್ಲ ಅಂದ್ರೆ ಇದು ಇನ್ನು ಮೇಲೆ ಮೂರು ತಿಂಗಳ ಎರಡು ತಿಂಗಳ ಕಂಟಿನ್ಯೂ ಆಗ್ತದ ಈ ಒಂದು ಪ್ರೊಸೆಸ್. ಆದ ಆ ಒಂದು ದೃಷ್ಟಿಯಿಂದ ಒಳ್ಳೆ ರೀತಿಯಲ್ಲಿದ್ದ ಇರ್ರಿ. ಬಟ್ ಏನಂದ್ರೆ ಈ ಏನೋ ವೈಯಕ್ತಿಕವಾಗಿ ಜಗಳ ಆಡಿದ್ದು ಏನೋ ಬೇರೆ ಏನಾದ್ರು ಆದ್ರೆ ಅದ್ರ ಓಕೆ. ಈ ಸಮಾಜಕ್ಕೆ ದೃಷ್ಟಿಯಲ್ಲಿ ವಂಚನೆ ಮಾಡೋದು, ಸಮಾಜಕ್ಕೆ ಚೀಟಿಂಗ್ ಮಾಡೋದು, ಸೆವೆಂಟಿ ಏಯ್ಟ್ ಏಯ್ಟಿ ಇವೆಲ್ಲ ಮಟಕ ಜೂಜಾಟ ಆಡಿಸಿ ಹುಡುಗರನ್ನ ಎನ್ ಡಿ ಪಿ ಎಸ್ನಲ್ಲಿ ತೊ ಗಾಂಜಾ ಮಾರೋದು, ಎಲ್ಲ ಯುವಕರನ್ನ ಹಾಳು ಮಾಡೋ ಕೆಲಸದವ್ರಿಗೆ ಯಾವುದು ಮಾಫಿ ಇಲ್ಲ. ಹೇಳ್ತೀನಿ ನೋಡಿ. ಏನೋ ಅಚಾನಕ್ಕಾಗಿ ಘಟನೆಗಳಾಗಿ ನೀವು ತಪ್ಪು ಮಾಡ್ಕೊಂಡು ನೀವು ತಿದ್ದುಕೊಂಡು ಬಂದಿದ್ದೀರ ಅಂದ್ರೆ ಅಂಥವಕ್ಕೆ ನಾವು ನಿಮಗೆ ಏನೋ ಒಂದು ರಿಲೀಫ್ ಕೊಡ್ತೀವಿ. ಆದ ಬಿಟ್ಟು ನಮ್ದು ಗುಂಡಾಗಿರಿ ಮಾಡೋದು, ಬರೇ ಇದೆ ಆ ಸರ್ಕಾರಿ ಅಧಿಕಾರಿಗಳನ್ನು ಅಂಜಿಸೋದು, ಮಟಕ ಜೂ ಇಸ್ಪಟ್ ಆಡಿಸೋದು, ಎಣ್ಣೆ ಗಾಂಜಾ ಮಾರೋದು, ಚೀಟಿಂಗ್ ಮಾಡೋದು, ಈ ವ್ಯವಹಾರ ಮಾಡೋರಿಗೆ ಯಾವತ್ತೂ ರಿಲೀಫ್ ಇಲ್ಲ. ಮತ್ತೆಷ್ಟು ಸ್ಟರ್ನ್ ಆಕ್ಷನ್ ಆಗ್ತದೆ, ಕಠಿಣವಾದ ಆಕ್ಷನ್ ತಗೊಂತೀವಿ. ಈಗ ಗೊತ್ತಾಗಿದೆ ಯಾರು ಎಷ್ಟು ನಿಮ್ಮ ತೂಕದಾಗ ಇದ್ದೀರಿ ಅಂತ. ನಮಗೆ ಇವತ್ತೆಲ್ಲ ನಿಮಗೆಲ್ಲ ತೂಕ ಮಾಡಿ.